Akashvani Mangalore. ಕೀರ್ತನ ವ್ಯಾಖ್ಯಾನ, ಕನಕದಾಸರ ರಾಮಧಾನ್ಯ ಚರಿತೆಯ ಗಾಯನ, ಅರ್ಥಾನುಸಂಧಾನ. ಮಂಗಳೂರು ವಿಶ್ವವಿದ್ಯಾನಿಲಯದ ಕನಕದಾಸ ಸಂಶೋಧನಾ ಕೇಂದ್ರದ ವತಿಯಿಂದ ಸರಣಿ ಕಾರ್ಯಕ್ರಮ. ಎಂಟನೆಯ ಕಂತಿನ ವಾಚನ ಶ್ರೀದೇವಿ ಕಲ್ಲಡ್ಕ, ವ್ಯಾಖ್ಯಾನ ರೇಶ್ಮಾ ಭಟ್.
ಮಧ್ಯಕಾಲೀನ ಕನ್ನಡ ಸಾಹಿತ್ಯವು ಭಕ್ತಿಯುಗ ಎಂದು ಕರೆಸಿಕೊಳ್ಳುವುದು ನಮಗೆಲ್ಲರಿಗೂ ಗೊತ್ತಿರುವ ಒಂದು ಸಂಗತಿ. ಭಗವಂತನ ಮೇಲಿರುವ ಉತ್ಕಟವಾದ ಪ್ರೇಮ ಆ ಕಾಲದ ಸಾಹಿತ್ಯ ವಾಂಗ್ಮಯದಲ್ಲಿ ಸ್ರೋತವಾಗಿ ಹರಿದಿದೆ. ಈ ಭಕ್ತಿಯೇ ಜೀವನಿಗೆ ಜೀವನ್ಮುಕ್ತಿಯನ್ನು ದೊರಕಿಸಿಕೊಡುವ ಸಾಧನವಾಗುತ್ತದೆ. ಈ ರೀತಿಯ ರಚನೆಯಿಂದಾಗಿ ಆ ಕಾಲದ ಸಾಹಿತ್ಯವು ಸಂತ ಸಾಹಿತ್ಯ ಎಂದು ಕರೆಯಿಸಿಕೊಳ್ಳುವಷ್ಟರ ಮಟ್ಟಿಗೆ ಅದು ಮುಕ್ತಿಯ ಕಡೆಗೆ ತುಡಿಯುವ ಗುಣವನ್ನು ಹೊಂದಿದೆ. ನಿರಾಕಾರ ನಿರಾಮಯನಾದ ಭಗವಂತನೊಂದಿಗೆ ತನ್ನ ಸಂಬಂಧಗಳನ್ನು ನಿರೂಪಿಸುವ, ತನ್ನ ಬಯಕೆಗಳನ್ನು ನಿವೇದಿಸುವ, ಆತನನ್ನು ಹೊಗಳುವ, ನಿಂದಿಸುವ ಇತ್ಯಾದಿ ಹಲವು ಸನ್ನಿವೇಶಗಳು ಇಲ್ಲಿ ಕಂಡುಬರುತ್ತವೆ. ಸಾಮಾನ್ಯರಿಂದ ಭಗವದ್ಭಕ್ತಿ ದೂರಾಗದಂತೆ ತಡೆಯಲು ಈ ರೀತಿಯ ಸಾಹಿತ್ಯಗಳು ರಚನೆಯಾಗಿ ಭಕ್ತಿಯನ್ನು ಜನರೆಡೆಗೆ ಕೊಂಡೊಯ್ಯುವ ಕೆಲಸವನ್ನು ಇದು ಮಾಡುತ್ತದೆ. ಸಂಗೀತ ಪ್ರಧಾನವಾದ ಹಾಡುಗಬ್ಬವನ್ನು ಭಕ್ತಿಯು ತನ್ನ ಅಭಿವ್ಯಕ್ತಿಯ ಮಾಧ್ಯಮವನ್ನಾಗಿ ಆಯ್ದುಕೊಂಡಿತು. ಕನಕರ ಆಯ್ಕೆಯ ಛಂದಸ್ಸು ಷಟ್ಪದಿಯಾಗಿರುವುದಕ್ಕೂ ಅದರಲ್ಲೂ ಭಾಮಿನಿಯಾಗಿರುವುದಕ್ಕೂ ಇದೇ ಕಾರಣ. ಈ ಗೇಯಗುಣದಿಂದಾಗಿಯೇ ಭಾಷೆ ತನ್ನ ಕ್ಲಿಷ್ಟತೆಯನ್ನು ಕಳೆದುಕೊಂಡು ಗಹನವಾದ ವಿಚಾರಗಳು ಸರಳಗೊಂಡು ಜನಮಾನಸವನ್ನು ತಲುಪಿದವು. ಆತ್ಮದ ಉದ್ಧಾರದ ಮೂಲಕವೇ ಜಗತ್ತಿನ ಉದ್ಧಾರ ಎಂಬ ದಾಸತತ್ವವೂ ಇಲ್ಲಿ ಪ್ರತಿಪಾದಿತವಾಗಿದೆ. ತನ್ನ ತಾನರಿಯುವುದು ಈ ಆತ್ಮೋದ್ಧಾರದ ದಾರಿಯ ಮೂಲಭೂತ ಪ್ರಯತ್ನಗಳಲ್ಲೊಂದು. ಅದು ಈ ಕಾವ್ಯದಲ್ಲಿ ಸಾಧಿತವಾಗಿದೆ. ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಯಾವುದೇ ಕಠಿಣ ಅನುಷ್ಠಾನಗಳೂ ಬೇಡ, ನಮ್ಮ ಅಹಂ ತೊಲಗಿದರೆ ಸಾಕು ಎಂಬುದು ಕನಕರ ತತ್ವ. ಅದು ಅವರ ಪ್ರಸಿದ್ಧ ನಾನು ಹೋದರೆ ಹೋದೇನು ಎನ್ನುವ ಮಾತಿನಲ್ಲಿ ಕಾಣುತ್ತದೆ. ಅದೇ ತತ್ವವನ್ನು ಈ ಕಾವ್ಯವು ನಮ್ಮ ಮುಂದಿಡುತ್ತದೆ. ಭತ್ತ ಸೋತು ರಾಗಿ ಗೆಲ್ಲುವಲ್ಲಿ ಆತ್ಮಕ್ಕೆ ಕುಲವಿಲ್ಲ ಎಂಬ ಕನಕತತ್ವ ಮೆರೆದಿದೆ. ಕನಕನ ಕಿಂಡಿ ಎನ್ನುವ ಸಂಪ್ರದಾಯಕ್ಕೆ ವಿರುದ್ಧವಾದ ದಿಕ್ಕಿನಲ್ಲಿರುವ ಬೆಳಕಿಂಡಿಯ ಮೂಲಕ ಬಾಗಿ ನೋಡಿ ಭಗವದ್ದರ್ಶನ ಮಾಡಿಕೊಳ್ಳಲು ಇಲ್ಲಿ ಅವಕಾಶವಿದೆ. ಇಲ್ಲಿ ಪ್ರತಿಭಟನೆ ಯಾ ಬಂಡಾಯವಿಲ್ಲ, ಆತ್ಮೋದ್ಧಾರದ ಚಿಂತನೆ ಇದೆ.
ಬಲ್ಲಿದರು ಬರೆ ಬಡವರಲಿ ನಿನ್ನಲ್ಲಿಯುಂಟು ಉಪೇಕ್ಷೆ ನಮ್ಮಲಿ. ಸಲ್ಲದೇ ಪರಿ ಪಕ್ಷಪಾತವದಿಲ್ಲ ಭಾವಿಸಲು. ಬಲ್ಲಿದರು ಬಡವರುಗಳೆನ್ನದೆ ಎಲ್ಲರನ್ನೂ ರಕ್ಷಿಸುವೆ. ಬಲ್ಲಿದರು ಬಡವರುಗಳೆನ್ನದೆ ಎಲ್ಲರನ್ನೂ ರಕ್ಷಿಸುವೆ. ನಿರ್ದಯನಲ್ಲ ತಾನಿನ್ನಂತೆ ಎಲೆ ಕುಟಿಲಾತ್ಮ ಹೋಗೆಂದ, ಎಲೆ ಕುಟಿಲಾತ್ಮ ಹೋಗೆಂದ.
ಹಿಂದೆ ಹೇಳಿದಂತೆ ಬಡವರನ್ನು ಉಪೇಕ್ಷಿಸಿ ಶ್ರೀಮಂತರನ್ನು ಓಲೈಸುವೆ ಎಂಬ ಮಾತು ಮತ್ತೆ ಪುನರಾವರ್ತನೆಯಾಗುತ್ತದೆ. ನಮ್ಮಲ್ಲಿ ಈ ರೀತಿಯ ಪಕ್ಷಪಾತವಿಲ್ಲ. ನಾವು ಎಲ್ಲರನ್ನೂ ರಕ್ಷಿಸುವವರು. ನೀನು ಇಂತಹ ತರತಮಗಳನ್ನು ಇರಿಸಿಕೊಂಡ ಕುಟಿಲಾತ್ಮ, ನಿನ್ನಲ್ಲೇನು ಮಾತು, ಹೋಗು ಹೋಗು ಎಂದು ಮತ್ತೆ ವ್ರೀಹಿಗನ ಅಹಮ್ಮನ್ನು ಚುಚ್ಚಿ ಆಡುತ್ತಾನೆ ನರೆದಲೆಗ. ಕುಟಿಲತೆ ಅಂದರೆ ವಕ್ರತೆ. ನಮ್ಮ ಬುದ್ಧಿ ವಕ್ರವಿರಬಹುದು, ನಡೆ ನುಡಿ ವಕ್ರವಿರಬಹುದು. ಅಂದ ಮಾತ್ರಕ್ಕೆ ಆತ್ಮಕ್ಕೆ ವಕ್ರತೆಯಲ್ಲಿ? ಆದರೆ ವ್ರೀಹಿಗನ ಆತ್ಮವೇ ವಕ್ರತೆಯದು, ಕುಟಿಲವಾದುದು ಎನ್ನುವಲ್ಲಿ ನರೆದಲಗನ ಹರಿತವಾದ ಮಾತಿನ ಇರಿತವಿದೆ.
ನಾನೆಲೆ ಲೋಕದಲ್ಲಿ ನಿರ್ದಯನು ಬಳಿಕೇನಲೈ ಸದ್ಧರ್ಮದಲ್ಲಿ. ನಾನೆಲೆ ಲೋಕದಲ್ಲಿ ನಿರ್ದಯನು ಬಳಿಕೇನಲೈ ಸದ್ಧರ್ಮದಲ್ಲಿ. ಮಧುಪಾನವಾದೆಯಲ ದುರಾತ್ಮಕ ನಿನ್ನ ಸೇವಿಸಿದ ದಾನವರು ಮಾನವ ಕಿರಾತರು ಜ್ಞಾನವಳಿದು ವಿಕಾರದಲ್ಲಿ ಮತಿಹೀನರಾದರು ನಿನ್ನ ಗುಣವೇನೆಂದ ನಾವ್ರಿಹಿಗ. ಜ್ಞಾನವಳಿದು ವಿಕಾರದಲ್ಲಿ ಮತಿಹೀನರಾದರು ನಿನ್ನ ಗುಣವೇನೆಂದನ ವ್ರಿಹಿಗ. ಆ.
ನರೆದಲೆಗನ ಮಾತುಗಳನ್ನು ಕೇಳಿ ವ್ರೀಹಿಗನು, ನಾನೇ ನಿರ್ದಯನಾದವನು, ನೀನು ಸಕಲರಲ್ಲೂ ದಯಾವಂತನಾಗಿರುವವನು ಎಂದು ಒಪ್ಪಿಕೊಳ್ಳುತ್ತಾನೆ. ಆತನ ಈ ಒಪ್ಪಿಗೆಯಲ್ಲಿ ವ್ಯಂಗ್ಯವಿದೆ. ರಾಗಿಯಂಥ ಧಾನ್ಯಗಳನ್ನು ಮದ್ಯ ತಯಾರಿಸಲು ಬಳಸುವುದನ್ನು ನೆನಪಿಸುತ್ತಾ, ಸದ್ಧರ್ಮದಲ್ಲಿ ಇರುವ ನೀನು ಮದ್ಯವಾಗಿ, ಮಧುಪಾನವಾಗಿ ದಾನವ ಮಾನವ ಕಿರಾತಕರಲ್ಲಿ ಮತಿವಿಕಲತೆಯನ್ನು ಉಂಟು ಮಾಡುವೆಯಲ್ಲ. ವಿಷಯ ಹೀಗಿರುವಾಗ ಎಲ್ಲರ ಅವಗುಣಗಳನ್ನು ಎತ್ತಿ ಆಡುವ ನಿನ್ನ ಗುಣವೇನು ಎಂದು ಪ್ರಶ್ನಿಸುತ್ತಾನೆ.
ಆಡಬಹುದತಿಶಯವ ನೀ ಕೊಂಡಾಡಿಕೊಂಬರೆ ಸಾಕು, ಸಜ್ಜನರಾಡಿದರೆ ಪತಿಕರಿಸೇ ಲಜ್ಜೆಗೆ ಸಿರವ ಬಾಗುವರು ನೋಡಿರೈ ಸಭೆಯವರು. ದುಮ್ಮತಿಗೇಡಿ ಇವನಾಡುವದ ನಾವಿನ್ನಾಡಿದರೆ ಹುರುಳಿಲ್ಲ. ಶಿವ ಶಿವ ಎಂದ ನರೆದಲೆಗ, ಶಿವ ಶಿವ ಎಂದ ನರೆದಲೆಗ. ಆ ಆ.
ಅತಿಶಯದ ಮಾತುಗಳನ್ನಾಡಿ ನಿನ್ನ ನೀನೇ ಕೊಂಡಾಡಿಕೊಳ್ಳುವುದನ್ನು ಸಾಕು ಮಾಡು. ಸಜ್ಜನರೆದುರಿನಲ್ಲಿ ಈ ರೀತಿಯ ಮಾತುಗಳನ್ನಾಡಿದರೆ ಅವರು ನಾಚಿಕೆಯಿಂದ ತಲೆ ತಗ್ಗಿಸುವಂತಾಗುವುದು. ತನ್ನನ್ನು ತಾನು ಹೊಗಳಿಕೊಳ್ಳುವುದೆಂದರೆ ಆತ್ಮಹತ್ಯೆಗೆ ಸಮ. ಇನ್ನೊಬ್ಬರನ್ನು ಅವಹೇಳನ ಮಾಡಿದರೆ ಅವರನ್ನು ಹತ್ಯೆ ಮಾಡಿದಂತೆ ಎಂಬ ಮಾತಿದೆ. ನೋಡಿರೈ ಈ ಮತಿಗೇಡಿ ಆಡುವ ಮಾತುಗಳನ್ನು. ಇವನ ಕ್ಷುಲ್ಲಕ ಮಾತಿಗೆ ನಾವು ಉತ್ತರಿಸಿದರೆ ಅದಕ್ಕೆ ಯಾವ ಬೆಲೆಯೂ ಇರಲು ಸಾಧ್ಯವಿಲ್ಲ. ಶಿವಶಿವಾ ಎಂದು ರಾಮನ ಒಡ್ಡೋಲಗದಲ್ಲಿ ನೆರೆದ ಜನರನ್ನು ಉದ್ದೇಶಿಸಿ ನರೆದಲೆಗ ಹೇಳುತ್ತಾನೆ. ರಾಮನ ಎದುರಿನಲ್ಲಿ ನರೆದಲೆಗ ಶಿವನಾಮವನ್ನು ಉದ್ಗರಿಸುವುದರಲ್ಲಿ ಸ್ವಾರಸ್ಯವಿದೆ.
ಸತ್ತವರ ಪ್ರತಿಬಿಂಬ ರೂಪನು ಬಿತ್ತರಿಸಿ ಪಿತೃನಾಮಗಳ ನಿನಗಿತ್ತು ಮೂವರ ಪೆಸರಿನಲಿ. ಕರೆ ಕರೆದು ದರ್ಭೆಯಲಿ ನೆತ್ತಿಯನು ಬಡಿ ಬಡಿದು ಕಡೆಯಲಿ ತುತ್ತ ನೀಡುವರು ಪಶುಗಳಿಗೆ ನೀನೆತ್ತಿದೆಯಲ ತನುವ ಸುಡಬೇಕೆಂದ ನರೆದಲೆಗ. ಆ ಆ
ಮುಂದೆ ಇನ್ನಷ್ಟು ಸ್ವಾರಸ್ಯಕಾರಿ ವಿಚಾರಗಳನ್ನು ತರುತ್ತಾನೆ ನರೆದಲೆಗ. ಬರಿಯ ಪಿಂಡವನ್ನಿಡುವುದು ಮಾತ್ರವಲ್ಲ, ಆ ಅನ್ನದ ಉಂಡೆಗಳಿಗೆ ಮೂರು ತಲೆಮಾರು ಹಿಂದಿನ ಆಗಿಹೋದ ಪಿತೃಗಳ ಹೆಸರನ್ನಿಟ್ಟು ಕರೆದು ಆ ಉಂಡೆಗಳ ತಲೆಗೆ ದರ್ಭೆಯಲ್ಲಿ ಬಡಿಯುವುದು, ಕೊನೆಗೆ ಅದನ್ನು ಪಶುಗಳಿಗೆ ತಿನ್ನಿಸುವುದು. ಗೋಗ್ರಾಸ ಎಂದು ಗೋವುಗಳಿಗೆ ಅನ್ನವನ್ನು ಎಲೆಯಲ್ಲಿ ಬಡಿಸಿ ತಿನ್ನಿಸುವ ಇಂಥ ವೈದಿಕ ಕ್ರಮಗಳನ್ನು ಹತ್ತಿರದಿಂದ ಕಂಡ ಕನಕರು ನರೆದಲೆಗನ ಬಾಯಿಯಿಂದ ಈ ಮಾತನ್ನು ಆಡಿಸುತ್ತಾರೆ. ವೈದಿಕರ, ಅದರಲ್ಲೂ ವೈಷ್ಣವ ಪರಂಪರೆಯ ವಿಧಿವಿಧಾನಗಳ ಅರಿವು ಕನಕರಿಗಿತ್ತು ಎಂಬುವುದು ಅವರ ಮೊದಲ ಕಾವ್ಯವಾದ ಮೋಹನ ತರಂಗಿಣಿಯಲ್ಲಿಯೇ ತಿಳಿಯುತ್ತದೆ. ಸತ್ತವರ ಹೆಸರನ್ನು ಹೊತ್ತು ಪಶುಗಳಿಗೆ ತುತ್ತಾಗುವುದು ಎಂಬುವುದು ಅವಹೇಳನ ಮಾಡುವವರಿಗೆ ಒಂದು ಒಳ್ಳೆಯ ಅಂಶವಾಗಿ ಪರಿಗಣಿತವಾಗುತ್ತದೆ. ಕರೆ ಕರೆದು, ಬಡಿ ಬಡಿದು ಮುಂತಾದ ಪುನರುಕ್ತಿಗಳು ಆದಿಪ್ರಾಸ ತಕಾರದ ಜೊತೆ ಸೇರಿ ಹಾಡುಗಾರಿಕೆಗೊಂದು ಹೊಸತಾದ ಆಯಾಮವನ್ನು ಕರುಣಿಸುತ್ತವೆ.
ಏನಿ ಹಿರಿ ಹಿರಿ ಕಿರಿದ ನುಡಿಯದೆ ಮೌನ ದೀಕ್ಷಿತರಾದಿರಲ. ಏನಿ ಹಿರಿ ಹಿರಿಕಿರಿದ ನುಡಿಯದೆ ಮೌನ ದೀಕ್ಷಿತರಾದಿರಲ. ಕಂಡೆನು ಮುರಿದಾಡುವಿರ ಸಾಧ್ಯವೋ ಸಾಧ್ಯವೋ ನಿಮಗೆ. ಈ ನಪುಂಸಕನಲಿ ನಿರಂತರವೇನು ಕಾರಣ ವಾದವಿದು ನಮಗೇನು ಬುದ್ಧಿಯನರುಹುವಿರಿ, ನಮಗೇನು ಬುದ್ಧಿಯನರುಹುವಿರಿ ಪೇಳದ ನರೆದಲೆಗ. ಆ.
ಈ ಪದ್ಯದಲ್ಲಿ ನರೆದಲೆಗ ಬಳಸುವ ಮೌನ ದೀಕ್ಷಿತ ಎಂಬ ಶಬ್ದ ಸೊಗಸಾಗಿದೆ.
ಯಜನಗಳಲ್ಲಿ ಅದನ್ನು ಮಾಡುವ ಯಜಮಾನ ಯಜ್ಞದೀಕ್ಷಿತ ಎಂದು ಕರೆಸಿಕೊಳ್ಳುತ್ತಾನೆ. ಇಲ್ಲಿ ಮೌನವೆಂಬ ಯಜ್ಞದ ದೀಕ್ಷೆಯನ್ನು ನೀವು ಹೊತ್ತುಕೊಂಡಿದ್ದೀರೋ ಎಂದು ನರೆದಲೆಗ ಸಭಿಕರನ್ನು ಪ್ರಶ್ನಿಸುತ್ತಾನೆ. ತಾನು ಮಾಡುತ್ತಿರುವ ಆರೋಪಗಳಿಗೆ ಉತ್ತರಿಸದೆ ಮೌನವಾಗಿರುವ ವ್ರೀಹಿಗನನ್ನು ನಪುಂಸಕನೆಂದು ಕಟಕಿಯಾಡಿ ಅವಮಾನಿಸುತ್ತಾನೆ. ಮೌನ ಮುರಿಯಲು ಸಾಧ್ಯವೋ ಅಸಾಧ್ಯವೋ ಹೇಳಿರಿ ಎಂಬ ಸವಾಲನ್ನು ಈ ಸನ್ನಿವೇಶದಲ್ಲಿ ಒಡ್ಡುತ್ತಾನೆ ನರೆದಲೆಗ. ಈ ನಪುಂಸಕನಲ್ಲಿ ನಿರಂತರ ವಾದಿಸಲು ಏನು ಕಾರಣ? ನೀವು ನಮಗೇನು ಬುದ್ಧಿಯನ್ನು ಹೇಳುವಿರಿ ಎಂದು ಮುಂತಾದ ಪ್ರಶ್ನೆಗಳ ಸರಣಿಯನ್ನೇ ವ್ರೀಹಿಗನ ಮುಂದಿಡುತ್ತಾನೆ ನರೆದಲೆಗ. ಇಲ್ಲಿ ಪುರುಷತ್ವ ಇಲ್ಲದವನು ಎಂಬುದನ್ನು ಸತ್ವ ಇಲ್ಲದವನು ಎಂದು ಮಾಡಿಕೊಂಡಾಗ ವಿಡಂಬನೆಯ ಧ್ವನಿ ಕಾಣಿಸುವುದು. ಈ ರೀತಿಯ ವಕ್ರೋಕ್ತಿಗಳಿಂದಲೇ ಒಂದು ಕಾವ್ಯ ತನ್ನ ಸೊಗಸನ್ನು ಹೆಚ್ಚಿಸಿಕೊಳ್ಳುವುದು.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ಗಾಯನ ಅರ್ಥಾನುಸಂಧಾನ ಕೇಳಿದಿರಿ. ಇಂದಿನ ಕಂತಿನ ವಾಚನ ಶ್ರೀದೇವಿ ಕಲ್ಲಡ್ಕ, ವ್ಯಾಖ್ಯಾನ ರೇಷ್ಮಾ ಭಟ್. ಮುಂದಿನ ಕಂತಿನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.